ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಆದೇಶದನ್ವಯ ಒಂದು ಗ್ರಾಮ ಪಂಚಾಯ್ತಿಗೆ ಒಂದು ಸೊಸೈಟಿ ಇರಬೇಕೆಂಬ ನಿಯಮದಂತೆ ಬಿಲಿಗೆರೆಹುಂಡಿ ಸಹಕಾರ ಸಂಘ ಸ್ಥಾಪನೆಯಾಗಿದ್ದು, ರೈತರು ಯಾವುದೇ ಆತಂಕಕ್ಕೊಳಗಾಗದೇ ಸಂಘದ ಸದಸ್ಯತ್ವ ಪಡೆದುಕೊಳ್ಳುವಂತೆ ಬಿಲಿಗೆರೆಹುಂಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಎಂ.ಶೇಖರ್ ಅವರು ಮನವಿ ಮಾಡಿದರು. ಟಿ.ನರಸೀಪುರ ತಾಲೂಕಿನ ಬಿಲಿಗೆರೆಹುಂಡಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆವರಣದಲ್ಲಿ ಭಾನುವಾರ ಆಯೋಜಿಸಲಾಗಿದ್ದ ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು.
ಸೀಟು ಸದಸ್ಯರನ್ನ ಒಳಗೊಂಡಿದ್ದೇವೆ ನಾವು. ಸುಮಾರು ಒಂದು ವರ್ಷ ಆಗಿದೆ ಈಗ ನಮ್ಮ ಸಂಘ ಸ್ಥಾಪನೆ ಆಗಿ. ಆ ನ- ಆ ಇದರಲ್ಲಿ ಕಾನೂನಿನ ಅಡಚಣೆಗಳು ತುಂಬಾ ಆಗಿ ಕಾನೂನಿನ ಅಡಚಣೆಗಳು ತುಂಬಾ ಆಗಿ ಹೈಕೋರ್ಟ್ ಮೊರೆ ಹೋಗಿ ಅದನ್ನ ವಜಾ ಮಾಡಿಸಿ ಈಗ ಡಿ ಆರ್ ಕೋರ್ಟಲ್ಲಿದೆ. ಡಿ ಆರ್ ಕೋರ್ಟಲ್ಲೂ ಇನ್ನೇನೋ ನಮ್ಮ ಪರವಾಗಿ ಆಗೋ ಮೂಮೆಂಟ್ ಇದೆ. ಎಲ್ಲರೂ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಈ ಗ್ರಾಮ, ಈ ನಮ್ಮ ಈ ಭಾಗದಲ್ಲಿ ಬರ್ತಕ್ಕಂಥ ರೈತರಿರ್ಬೋದು, ಮುಖಂಡರುಗಳಿರ್ಬೋದು, ಎಲ್ಲರೂ ತುಂಬಾ ಸಾಕ್ ಕೊಟ್ಟ ಸಹಕಾರ ಕೊಟ್ಟಿದ್ದಾರೆ. ಆ ಸಹಕಾರದಿಂದ ಇವತ್ತು ಒಂದು ವರ್ಷನ ಮುಂದುವರ್ಸ್ಕೊಂಡು ಬಂದಿದೆ. ಇನ್ನೊಂದು ವರ್ಷದೊಳಗಡೆ ಏನು ಮಾದೇವಣ್ಣವರ ಆಸೆಯಂತೆ ಎಲ್ಲ ರೈತರಿಗೆ ಸಾಲ ಕೊಡಿಸ್ತಂಥದ್ದಿರ್ಬೋದು, ಎಲ್ಲ ರೈತರಿಗೆ ನ್ಯಾಯಯುತವಾಗಿ ಸದಸ್ಯರು ಮಾಡ್ತಕ್ಕಂಥದ್ದಿರ್ಬೋದು, ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ ಅಂತ ಈ ವೇದಿಕೆಯಲ್ಲಿ ಭರವಸೆ ಕೊಡ್ತಾ ಇದ್ದೇನೆ. ಈಗೆಲ್ಲ ಏನಾಗಬೇಕು, ಕಾನೂನು ಪ್ರಕಾರವಾಗಿ ಒಂದು ಸಂಘದ ಅಲ್ಲಿ ಶೇರನ್ನ ಬಿಡುಗಡೆ ಮಾಡ್ಬೇಕಾದ್ರೆ ಟ್ವೆಲ್ ಸಿಕ್ಸ್ ಅಂತ ಆರ್ಡರ್ ಆರ್ಡರ್ ಹಾಕ್ತಾರೆ. ಆ ಟ್ವೆಲ್ ಸಿಕ್ಸ್ ಅಂತ ಆರ್ಡರ್ ಹಾಕಿದ್ದಾರೆ ಆಲ್ರೆಡಿ. ಎ ಆರ್ ಆಫೀಸಿಂದ ಆಲ್ರೆಡಿ ಟ್ವೆಲ್ ಸಿಕ್ಸ್ ಅನ್ನ ಹಾಕಿದ್ದಾರೆ. ಟ್ವೆಲ್ ಸಿಕ್ಸ್ ಅನ್ನ ಅವರು ವಿರೋಧ ಮಾಡಿದ್ದಾರೆ. ವಿರೋಧ ಅಂತಂದ್ರೆ ಮಾಡಿಲ್ಲ, ನಾವು ವಿರೋಧ ಟ್ವೆಲ್ ಸಿಕ್ಸ್ ವಿರೋಧ ಮಾಡಿಲ್ಲ ಅವರು. ನಾವು ನಾವು ಕೋರ್ಟ್ಗೆ ಹಾಕ್ತೀವಿ ಅಂತೇಳಿ ಡಿ ಆರ್ ಕೋರ್ಟ್ಗೆ ಹಾಕಿದ್ದಾರೆ. ಹೈಕೋರ್ಟ್ ಅಲ್ಲಿ ಅವ್ರಿಗೆ ಚೀಮಾರಿ ಹಾಕಿ ಕೇಸ್ ವಜಾ ಆಗಿದೆ. ಡಿ ಆರ್ ಕೋರ್ಟ್ ಅಲ್ಲಿ ಇನ್ನೇನು ವಜಾ ಆದ ನಂತರದಲ್ಲಿ ಕಾನೂನಿನ ಪ್ರತಿಕ್ರಿಯೆಗಳು ಸ್ಥಾಯಿ ನಮ್ಮ ಭಾಗದ ರೈತರು ನಾವು ಬಂದೇ ಬರ್ತಾರೆ. ಒಂದು ಬೈಲ ಅಂತ ಸ್ಥಾಪನೆ ಆದ್ಮೇಲೆ ಆ ಬೈಲದ ಎಲ್ಲ ಗ್ರಾಮಗಳು ಆ ಬೈಲದ ಒಳಗಡೆ ಪಡ್ತವೆ ಅಂತ ಹೇಳೋಕೆ ಇಷ್ಟಪಡ್ತೇನೆ ನಾನು. ರೈತ ನಮ್ಮ ಭಾಗದ ರೈತ ಬಂಧುಗಳಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ, ಯಾವುದೇ ಊಹಾಪೋಹಗಳು ಬೇಡ. ಸೆಂಟ್ರಲ್ ಗೌರ್ಮೆಂಟ್ ಆದೇಶ, ರಾಜ್ಯ ಸರ್ಕಾರದ ಆದೇಶದ ಅಡಿಯಲ್ಲಿ ಈ ಒಂದು ಸಂಘ ಸ್ಥಾಪನೆ ಆಗಿದೆ. ಎಲ್ಲ ಸಣ್ಣ ಪುಟ್ಟ ಏನೇ ಇದಿದ್ರು ಕ್ಲಿಯರ್ ಆಗಿ ಈ ಒಂದು ಸ್- ಮ- ಒಂದು ಅಂಬೆಗಾಲ ಇಡುತ್ತಿರುವ ಸೊಸೈಟಿ ಮುಂದಿನದಲ್ಲೇ ತುಂಬಾ ಸ್ವಚ್ಛವಾದ ನಡಿಗೆಯನ್ನು ನ- ನಡಿಗೆಯ ತರದಲ್ಲಿ ನಡ್ಕೊಂಡು ಹೋಗುತ್ತೆ ಅಂತ ಹೇಳಕ್ಕೆ ನಾನು ನಿಮ್ಮಲ್ಲಿ ಭಾವಿಸ್ತೇನೆ.
ನೀನು ಗಣೇಶಪುರದಲ್ಲಿ ಹುಟ್ಟಿ ಅಲ್ಲಿ ಅಡ್ರೆಸ್ ತಗೊಂಡು ನೀವು ಎಲೆಕ್ಷನ್ ನಿಂತ್ಕೊಂಡಿಲ್ಲ, ಇವತ್ತು ಸ್ಟೇ ತಂದಿಲ್ಲ. ಸ್ಟೇ ತಂದ ಮಾತುಗ ನಾನು ಬೇಕಾದಷ್ಟು ಚರ್ಚೆ ಮಾಡಿದೆ. ಆ ದೃಷ್ಟಿಗ ಏನೋ ನಮ್ಮ ಮ- ಐದು ಆರು ಗ್ರಾಮ ಮಧ್ಯದಲ್ಲಿ ಒಂದು ಸೊಸೈಟಿ ಮಾಡಿದ್ದಾರೆ ಬಿಲ್ಗೆರೆಯಲ್ಲಿ. ಮಾರ್ಚ್ ಮೂವತ್ತೊಂದರೊಳಗೆ ಗುದ್ಲಿ ಪೂಜೆ ಮಾಡೇ ಮಾಡಿಸ್ತೀವಿ. ಎಮ್ ಎಲ್ ಎ ಸಾಹೇಬರು ಎಂ ಪಿ ಗ್ರಾಂಟಲ್ಲಿ ನಾನು ಕೊಟ್ಟೆ ಕೊಡ್ತೀನಿ ಅಂತ ಆಸೆ ಕೊಟ್ಟರೆ ಇನ್ನೊಂದು ವಾರದಲ್ಲಿ ಕ್ಲಿಯರ್ ಆಯ್ತದ. ಗು ಗುದ್ಲಿ ಪೂಜೆ ಮಾತ್ರ ಮಾರ್ಚ್ ಮೂವತ್ತೊಂದರ ಬಂದೇ ಬರ್ತದ. ಬರ ಜನರಲ್ ಬಾಡಿಗೆ ಹೊಸ ಬಿಲ್ಡಿಂಗ್ ಜನರಲ್ ಬಾಡಿ ಕಳಿಸ್ತೀನಿ ನೋಡಿ. ನಾನು ಕಳಿಸ್ತೇವೆ ಅಂದ್ರೆ ಬೇರೆ ಕಳಿಸ್ಕೊತೀನಿ.
ಸೀಟು ಸದಸ್ಯರನ್ನ ಒಳಗೊಂಡಿದ್ದೇವೆ ನಾವು. ಸುಮಾರು ಒಂದು ವರ್ಷ ಆಗಿದೆ ಈಗ ನಮ್ಮ ಸಂಘ ಸ್ಥಾಪನೆ ಆಗಿ. ಆ ನ- ಆ ಇದರಲ್ಲಿ ಕಾನೂನಿನ ಅಡಚಣೆಗಳು ತುಂಬಾ ಆಗಿ ಕಾನೂನಿನ ಅಡಚಣೆಗಳು ತುಂಬಾ ಆಗಿ ಹೈಕೋರ್ಟ್ ಮೊರೆ ಹೋಗಿ ಅದನ್ನ ವಜಾ ಮಾಡಿಸಿ ಈಗ ಡಿ ಆರ್ ಕೋರ್ಟಲ್ಲಿದೆ. ಡಿ ಆರ್ ಕೋರ್ಟಲ್ಲೂ ಇನ್ನೇನೋ ನಮ್ಮ ಪರವಾಗಿ ಆಗೋ ಮೂಮೆಂಟ್ ಇದೆ. ಎಲ್ಲರೂ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಈ ಗ್ರಾಮ ಈ ನಮ್ಮ ಈ ಭಾಗದಲ್ಲಿ ಬರ್ತಕ್ಕಂಥ ರೈತರಿರ್ಬೋದು, ಮುಖಂಡರುಗಳಿರ್ಬೋದು, ಎಲ್ಲರೂ ತುಂಬಾ ಸಾಕ್ ಕೊಟ್ಟ ಸಹಕಾರ ಕೊಟ್ಟಿದ್ದಾರೆ. ಆ ಸಹಕಾರದಿಂದ ಇವತ್ತು ಒಂದು ವರ್ಷನ ಮುಂದುವರ್ಸ್ಕೊಂಡು ಬಂದಿದೆ. ಇನ್ನೊಂದು ವರ್ಷದೊಳಗಡೆ ಏನು ಮಾದೇವಣ್ಣವರ ಆಸೆಯಂತೆ ಎಲ್ಲ ರೈತರಿಗೆ ಸಾಲ ಕೊಡಿಸ್ತಂಥದ್ದಿರ್ಬೋದು, ಎಲ್ಲ ರೈತರಿಗೆ ನ್ಯಾಯಯುತವಾಗಿ ಸದಸ್ಯರು ಮಾಡ್ತಕ್ಕಂಥದ್ದಿರ್ಬೋದು, ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ ಅಂತ ಈ ವೇದಿಕೆಯಲ್ಲಿ ಭರವಸೆ ಕೊಡ್ತಾ ಇದ್ದೇನೆ. ಈಗೆಲ್ಲ ಏನಾಗಬೇಕು, ಕಾನೂನು ಪ್ರಕಾರವಾಗಿ ಒಂದು ಸಂಘದ ಅಲ್ಲಿ ಶೇರನ್ನ ಬಿಡುಗಡೆ ಮಾಡ್ಬೇಕಾದ್ರೆ ಟ್ವೆಲ್ ಸಿಕ್ಸ್ ಅಂತ ಆರ್ಡರ್ ಆರ್ಡರ್ ಹಾಕ್ತಾರೆ. ಆ ಟ್ವೆಲ್ ಸಿಕ್ಸ್ ಅಂತ ಆರ್ಡರ್ ಹಾಕಿದ್ದಾರೆ ಆಲ್ರೆಡಿ. ಡಿ ಎ ಆರ್ ಆಫೀಸಿಂದ ಆಲ್ರೆಡಿ ಟ್ವೆಲ್ ಸಿಕ್ಸ್ ಅನ್ನ ಹಾಕಿದ್ದಾರೆ. ಟ್ವೆಲ್ ಸಿಕ್ಸ್ ಅನ್ನ ಅವರು ವಿರೋಧ ಮಾಡಿದ್ದಾರೆ. ವಿರೋಧ ಅಂತಂದ್ರೆ ಮಾಡಿಲ್ಲ, ನಾವು ವಿರೋಧ ಟ್ವೆಲ್ ಸಿಕ್ಸ್ ವಿರೋಧ ಮಾಡಿಲ್ಲ ಅವರು. ನಾವು ನಾವು ಕೋರ್ಟ್ಗೆ ಹಾಕ್ತೀವಿ ಅಂತೇಳಿ ಡಿ ಆರ್ ಕೋರ್ಟ್ಗೆ ಹಾಕಿದ್ದಾರೆ. ಹೈಕೋರ್ಟ್ ಅಲ್ಲಿ ಅವ್ರಿಗೆ ಚೀಮಾರಿ ಹಾಕಿ ಕೇಸ್ ವಜಾ ಆಗಿದೆ. ಡಿ ಆರ್ ಕೋರ್ಟ್ ಅಲ್ಲಿ ಇನ್ನೇನು ವಜಾ ಆದ ನಂತರದಲ್ಲಿ ಕಾನೂನಿನ ಪ್ರತಿಕ್ರಿಯೆಗಳು ಸ್ಥಾಯಿ ನಮ್ಮ ಭಾಗದ ರೈತರು ನಾವು ಬಂದೇ ಬರ್ತಾರೆ. ಒಂದು ಬೈಲ ಅಂತ ಸ್ಥಾಪನೆ ಆದ್ಮೇಲೆ ಆ ಬೈಲದ ಎಲ್ಲ ಗ್ರಾಮಗಳು ಆ ಬೈಲದ ಒಳಗಡೆ ಪಡ್ತವೆ ಅಂತ ಹೇಳೋಕೆ ಇಷ್ಟಪಡ್ತೇನೆ ನಾನು. ರೈತ ನಮ್ಮ ಭಾಗದ ರೈತ ಬಂಧುಗಳಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ, ಯಾವುದೇ ಊಹಾಪೋಹಗಳು ಬೇಡ. ಸೆಂಟ್ರಲ್ ಗೌರ್ಮೆಂಟ್ ಆದೇಶ, ರಾಜ್ಯ ಸರ್ಕಾರದ ಆದೇಶದ ಅಡಿಯಲ್ಲಿ ಈ ಒಂದು ಸಂಘ ಸ್ಥಾಪನೆ ಆಗಿದೆ. ಎಲ್ಲ ಸಣ್ಣ ಪುಟ್ಟ ಏನೇ ಇದಿದ್ರು ಕ್ಲಿಯರ್ ಆಗಿ ಈ ಒಂದು ಸ್- ಮ- ಒಂದು ಅಂಬೆಗಾಲ ಇಡುತ್ತಿರುವ ಸೊಸೈಟಿ ಮುಂದಿನದಲ್ಲೇ ತುಂಬಾ ಸ್ವಚ್ಛವಾದ ನಡಿಗೆಯನ್ನು ನ- ನಡಿಗೆಯ ತರದಲ್ಲಿ ನಡ್ಕೊಂಡು ಹೋಗುತ್ತೆ ಅಂತ ಹೇಳಕ್ಕೆ ನಾನು ನಿಮ್ಮಲ್ಲಿ ಭಾವಿಸ್ತೇನೆ.
ನೀನು ಗಣೇಶಪುರದಲ್ಲಿ ಹುಟ್ಟಿ ಅಲ್ಲಿ ಅಡ್ರೆಸ್ ತಗೊಂಡು ನೀವು ಎಲೆಕ್ಷನ್ ನಿಂತ್ಕೊಂಡಿಲ್ಲ, ಇವತ್ತು ಸ್ಟೇ ತಂದಿಲ್ಲ. ಸ್ಟೇ ತಂದ ಮಾತುಗ ನಾನು ಬೇಕಾದಷ್ಟು ಚರ್ಚೆ ಮಾಡಿದೆ. ಆ ದೃಷ್ಟಿಗ ಏನೋ ನಮ್ಮ ಮ- ಐದು ಆರು ಗ್ರಾಮ ಮಧ್ಯದಲ್ಲಿ ಒಂದು ಸೊಸೈಟಿ ಮಾಡಿದ್ದಾರೆ ಬಿಲ್ಗೆರೆಯಲ್ಲಿ. ಮಾರ್ಚ್ ಮೂವತ್ತೊಂದರೊಳಗೆ ಗುದ್ಲಿ ಪೂಜೆ ಮಾಡೇ ಮಾಡಿಸ್ತೀವಿ. ಎಮ್ ಎಲ್ ಎ ಸಾಹೇಬರು ಎಂ ಪಿ ಗ್ರಾಂಟಲ್ಲಿ ನಾನು ಕೊಟ್ಟೆ ಕೊಡ್ತೀನಿ ಅಂತ ಆಸೆ ಕೊಟ್ಟರೆ ಇನ್ನೊಂದು ವಾರದಲ್ಲಿ ಕ್ಲಿಯರ್ ಆಯ್ತದ. ಗು ಗುದ್ಲಿ ಪೂಜೆ ಮಾತ್ರ ಮಾರ್ಚ್ ಮೂವತ್ತೊಂದರ ಬಂದೇ ಬರ್ತದ. ಬರ ಜನರಲ್ ಬಾಡಿಗೆ ಹೊಸ ಬಿಲ್ಡಿಂಗ್ ಜನರಲ್ ಬಾಡಿ ಕಳಿಸ್ತೀನಿ ನೋಡಿ. ನಾನು ಕಳಿಸ್ತೇವೆ ಅಂದ್ರೆ ಬೇರೆ ಕಳಿಸ್ಕೊತೀನಿ.